ಎಲ್ಲರಿಗೂ ನಮಸ್ಕಾರಗಳು. ಕಳೆದ 9 ಸಂಚಿಕೆಗಳಿಂದ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ಆಲಿಸುತ್ತಾ ಬಂದಿದ್ದೀರಿ. ಈ ದಿನ 10ನೇ ಸಂಚಿಕೆಯಲ್ಲಿ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ಆಲಿಸೋಣ. ಪ್ರಥಮದಲ್ಲಿ ಗುರುವರ್ಯನನ್ನು ಸ್ಮರಿಸೋಣ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಥಾನಾಯಕನಾಗಿರುವಂತಹ ಶರಣ ಶಂಕರ ದಾಸಿಮಯ್ಯನವರಲ್ಲಿ ಹಣೆಮಣಿದು ಈ ಕೃತಿಯ ಕರ್ತೃವಾಗಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳಲ್ಲಿ ಕೂಡ ಹಣೆಮಣಿದು ಸೃಷ್ಟಿ ಸ್ಥಿತಿ ಲಯಕಾರಕನಾಗಿರುವಂತಹ ಜಡೆಯ ಶಂಕರಲಿಂಗ ದೇವರಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಆಲಿಸುತ್ತಿರುವ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಕಳೆದ ಸಂಚಿಕೆಯಲ್ಲಿ ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು 36ನೇ ಶ್ಲೋಕವನ್ನು ತಾವು ಆಲಿಸಿದ್ರಿ. ಈ ದಿನ ನಾವು 37ನೇ ಶ್ಲೋಕದಿಂದ ಪ್ರಾರಂಭವನ್ನು ಗೈಯೋಣ. ಆಲಿಸಿ. ಆ ಸುಮೇರುವಿನಿಂದ ದಕ್ಷಿಣವಾಸದೋಳ್ ಮಿರುಗುವ ಕುಂತಳ ದೇಶದ 56 ದೇಶದ ಮುಖ ಮುಕುರದಂತೆ ವಾಸವಾಶ್ರಯದಂತೆ ಸುಖದ ನಿವೇಶನವೆನಿಸಿ ಧರಾಂಗಣೆಯ ಮಣಿಭೂಷಣದ ವಲನವೆನಿಸಿ ಶೃಂಗಾರದ ಶರದಿ ಎನಿಸಿ ಅಂಥೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 37ನೇ ಶ್ಲೋಕವನ್ನು ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. 37ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಇಂತಹ ಸುಮೇರು ಪರ್ವತದ ಕೆಳಗಡೆ ದಕ್ಷಿಣ ದಿಗ್ಭಾಗದಲ್ಲಿ 56 ದೇಶಗಳುಳ್ಳ ಭಾರತ ಖಂಡದ ಮುಖ ಮುಕುರದಂತೆ ಶುಭ್ರವಾದ ಕನ್ನಡಿಯಂತೆ ಕುಂತಳ ದೇಶ ಕನ್ನಡ ನಾಡು ಕರ್ನಾಟಕವು ಕಾಣಿಸುತ್ತದೆ. ಇಂತಹ ಕನ್ನಡ ನಾಡು ಇಂದ್ರನ ವಾಸ ಸ್ಥಾನದ ನೆಲೆ ಅಮರಾವತಿ ಸ್ವರ್ಗದಂತೆ ಸರ್ವ ಸುಖಭೋಗಗಳನ್ನು ಇರುವಂತಹ ಆಗರದ ಹಾಗೆ ಭೂಮಾತೆಯ ಬೈತಲ ಮಣಿಭೂಷಣದ ರೀತಿಯಲ್ಲಿ ಶೃಂಗಾರದ ಶರದಿ ಪ್ರಾಯವಾಗಿ ನಮ್ಮ ಕನ್ನಡ ನಾಡು ಶೋಭಿಸುತ್ತದೆ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 37ನೇ ಶ್ಲೋಕದಲ್ಲಿ ನಮಗೆ ರಚಿಸಿ ಧಾರೆ ಎರೆದುಕೊಡ್ತಾರೆ. ಮುಂದುವರೆದು 38ನೇ ಶ್ಲೋಕದ ವಿಷಯವನ್ನು ನೋಡೋಣ.
ಎಂತುಟ ಗ್ರಾಮಗಳ ಡಂಬಗಳಂತೆ ತದಡಂಬಗಳು ಪತ್ತನದಂತೆ ಪತ್ತನಗಳು ನಗರದೊಳ್ ನಗರ ಗಿರ್ವಾಣ ಕಾಂತನ ಅಮರಾವತಿಗೆ ಪಡಿ ಎಂಬಂತೆ ಮೆರೆದುದು ದಾರುಣಿ ಶ್ರೀ ಕುಂತಳದೊಳಪ್ಪಂಬಡೆದ ಕುಂತಳದ ದೇಶದೋಳ್ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 38ನೇ ಶ್ಲೋಕವನ್ನು ನಮಗೆ ರಚಿಸಿ ಧಾರೆ ಎರೆದುಕೊಟ್ಟಿದ್ದಾರೆ. 38ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ತುಂಬ ಸಮೃದ್ಧಿಯಿಂದ ತಲೆ ಎತ್ತಿ ಮೆರೆಯುವ ಅಸಂಖ್ಯ ಗ್ರಾಮ ನಗರ ಪಟ್ಟಣಗಳಿಂದ ಕೂಡಿದ ಕುಂತಳನಾಡು ಕರ್ನಾಟಕವು ದೇವಲೋಕಾಧಿಪತಿಗೆ ಇಂದ್ರನ ಅಮರಾವತಿ ಎಂಬಂತೆ ಭೂಮಂಡಲದಲ್ಲಿ ಶೋಭಾಯಮಾನವಾಗಿದೆ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 38ನೇ ಶ್ಲೋಕದಲ್ಲಿ ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. ಮುಂದುವರೆದು ನಾವು 39ನೇ ಶ್ಲೋಕವನ್ನು ಇಲ್ಲಿ ನೋಡೋಣ. ಮುಂಗಡೆಯ ಮಿರುಗುವ ಬನಂಗಳ ಪಿಂಗಡೆಯ ಶಾಳಿ ವನಂಗಳ ಪೊಂಗುತು ಭಯದ ಪಾರ್ಶ್ವದೋಳು ತಿವಿದ ತಟಾಕಗಳ ಸಿಂಗರದೆ ರಾರಿಜಿಸುವ ಬಲು ಗ್ರಾಮಗಳಲ್ಲದೆ ಶೂನ್ಯ ಪಳಲಂ ಕಂಗಳಿಂ ಕಾಣಲ್ ಪರೀಕ್ಷಿ ಪರಾರ್ ಸ್ವದೇಶದೋಳ್ ಎಂಬಂತೆ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 39ನೇ ಶ್ಲೋಕವನ್ನು ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. 39ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಮನೆಗಳ ಮುಂದುಗಡೆ ಅಂದವಾದ ಚಂದೋಟ ಉಪವನಗಳ, ಮನೆಯ ಹಿಂದೆ ಶಾಲಿವನ ಅಂದರೆ ತಪ್ಪಲು ಪಲ್ಯ ತರಕಾರಿಗಳು ಸಮೃದ್ಧವಾಗಿ ಬೆಳೆದ ತೋಟಗಳು, ಮನೆಯ ಉಭಯ ಪಾರ್ಶ್ವಗಳಲ್ಲಿ ಅಂದರೆ ಎಡ ಮತ್ತು ಬಲದಲ್ಲಿ ನೀರಿನಿಂದ ತುಂಬಿದ ತಟಾಕಗಳು, ಜಲಾಶಯಗಳು, ಸರೋವರಗಳು, ಇಂತಹ ಸುಂದರ ಸಂದೃಶ್ಯದಿಂದ ತುಂಬಿದ ಮನೆಗಳುಳ್ಳ ಗ್ರಾಮಗಳಲ್ಲದೆ ಸಮೃದ್ಧ ಪೂರ್ಣ ಕುಂತಳ ದೇಶದೊಳಗೆ ಬೇರೇನೂ ಕಾಣಲು ಸಾಧ್ಯ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 39ನೇ ಶ್ಲೋಕದಲ್ಲಿ ಕನ್ನಡ ನಾಡಿನ ಈ ರಸವತ್ತಾದ ಪರಿಸರವನ್ನು ಹೊಗಳಿ ನಮಗೆ 39ನೇ ಶ್ಲೋಕವನ್ನು ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. ಮುಂದುವರೆದು ನಾವು 40ನೇ ಶ್ಲೋಕವನ್ನು ನೋಡೋಣ. ತನ ತನಗೆ ಕರೆ ಕರೆದು ನೀಡುವ ಧನಿಕರಲ್ಲದೆ ಕ್ಷೀಣ ಸತ್ವದ ಮನೆಗಳಿಲ್ಲವು, ಧರ್ಮಶಾಲಾ ಕನಿಕರವಿಲ್ಲದೆಹ ಘನ ಶಿವಸ್ಥಾನಗಳಿಲ್ಲದ ಜನಪದಂ ಶೃಂಗಾರಮಿಲ್ಲದ ಬಿನುಗು ಪಟ್ಟಣವಿಲ್ಲದ ಕುಂತಳದ ದೇಶದೋಳ್ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 40ನೇ ಶ್ಲೋಕವನ್ನು ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. ಈಗ 40ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ಗಮನಿಸೋಣ. ಬನ್ನಿ ಬನ್ನಿ ನಮ್ಮಲ್ಲಿ ಆತಿಥ್ಯ ಪಡೆಯಿರಿ ಎಂದು ಮುಂದೆ ಮುಂದಾಗಿ ಕರೆ ಕರೆದು ಉದಾರದಾನ ನೀಡುವ ಕೊಡುಗೆ ದೊರೆಗಳಿಲ್ಲದ ಕ್ಷೀಣಸತ್ವದ ಮನೆಗಳೇ ಕುಂತಳದ ದೇಶದಲ್ಲಿಲ್ಲ. ಧರ್ಮಶಾಲೆಗಳ ವಿಪುಲತೆ, ಶ್ರೇಷ್ಠವಾದ ಶಿವಮಂದಿರಗಳಿಲ್ಲದಿಹ ಹಳ್ಳಿ ಪಟ್ಟಣ, ಸುಖ ಸಂತಸ ಶೃಂಗಾರವಿಲ್ಲದ ಬಿಗಮಾನವುಳ್ಳ ಚಟುವಟಿಕೆ ರಹಿತ ಗ್ರಾಮಗಳು, ನಗರ ಇವುಗಳು ಕುಂತಳ ದೇಶದಲ್ಲಿ ಕಾಣಿಸಲಾರವು ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ಕನ್ನಡ ನಾಡನ್ನು ಈ ರೀತಿಯಾಗಿ ವರ್ಣಿಸಿ ತಮ್ಮ ಶ್ಲೋಕದಲ್ಲಿ ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. ಮುಂದುವರೆದು ನಾವು 41ನೇ ಶ್ಲೋಕದ ವಿಷಯವನ್ನು ನೋಡೋಣ. ಚೋರ ಬಾಧೆಗಳೆಂದೂ ಮಿಲ್ಲದ ದಾರಿಗಳ ದಾರಿಯೋಳ್ ಛಾಯಾಪೂರಣದ ಸಾಲ್ಮರಗಳ ಮರದಡ ಎಲರಿ ಒಟ್ಟಿಗೆ ಸೇರಿ ಮೆರೆದ ಹೆಲರ ಒಟ್ಟಿಗೆ ಓಳ್ ವಾರಿ ಕಬ್ಬಿಣ ಖಂಡಿಕೆಗಳಲ್ಲೇ ನೀರು ಸಕ್ಕರೆ ಪಾನಕ ವಿಟ್ಟಿಹುದ ಸುದೇಶದೋಳ್ ಅಂತೇಳಿ ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ 41ನೇ ಶ್ಲೋಕವನ್ನು ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿದ್ದಾರೆ. 41ನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ಗಮನಿಸೋಣ. ಕಳ್ಳರ ಕಾಟವೆಂದೂ ಇಲ್ಲದ ನಿರ್ಭಯವಾಗಿ ಸಂಚರಿಸಬಲ್ಲ ದಾರಿ ದಾರಿಗಳುದ್ದಕ್ಕೂ ವಿಪುಲವಾದ ನೆರಳು ನೀಡುವ ಸಾಲು ಹೆಮ್ಮರಗಳು, ಮರಗಳಡಿಯಲ್ಲಿ ಅರವಟಿಗೆ, ಅರವಟಿಗೆಗಳಲ್ಲಿ ಕಬ್ಬುಗಳ ತುಂಡು, ನೀರು ತುಂಬಿಡಲಾದ ಹರವಿ, ಸಕ್ಕರೆ ಇವುಗಳನ್ನು ದಾರಿ ಕಾಕರಿಗಾಗಿಗೋಸ್ಕರ ಇಡಲಾದ ಸುದೇಶ ಇಂತಹ ಕುಂತಳ ನಾಡು ಕರ್ನಾಟಕ ನಾಡು ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ಕನ್ನಡ ನಾಡನ್ನು ವರ್ಣಿಸುವ ರೀತಿಯಲ್ಲಿ ಅತ್ಯದ್ಭುತವಾಗಿ ರಚಿಸಿ ನಮಗೆ ಧಾರೆ ಎರೆದುಕೊಟ್ಟಿರುವಂತಹ ಇಂತಹ ಶ್ಲೋಕಗಳನ್ನು ನಾವು ನೀವೆಲ್ಲರೂ ಕೂಡ ಪಠಣೆ ಮಾಡಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತಾ ಈ ದಿನದ ಸಂಚಿಕೆಗೆ ವಿರಾಮವನ್ನು ನೀಡೋಣ. ಇಲ್ಲಿವರೆಗೆ ಪುರಾಣದ ಶ್ಲೋಕಗಳನ್ನು ಆಲಿಸಿರುವಂಥ ತಮ್ಮೆಲ್ಲರಿಗೂ ಕೂಡ ಪರಮದಯಾಳು ಪಾರ್ವತಿ ಪರಮೇಶ್ವರರು ಸಕಲ ಸನ್ಮಂಗಳವನ್ನು ಉಂಟು ಮಾಡಲೆಂದು ಭಿನ್ನಯಿಸಿಕೊಳ್ಳುತ್ತಾ ಶ್ರೀಧರ ಮಸ್ಕಿ ನಮ್ಮೂರ ವಿಶೇಷ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ತಮ್ಮ ಬಂಧು ಬಾಂಧವರಿಗೆ ಕಳುಹಿಸಿ. ಶರಣ ಶಂಕರದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳಿನ ಪುರಾಣ ಗ್ರಂಥದ ವಿಷಯವಾಗಿ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕಂತೇಳಿ ಕೇಳಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ.